ಎಲ್ಲರಿಗೂ ನಮಸ್ಕಾರ. MLA M Krishnappa sir ಅವರ ನೇತೃತ್ವದಲ್ಲಿ 75ನೇ ಗಣರಾಜ್ಯೋತ್ಸವಕ್ಕೆ ಮೊದಲ ಬಾರಿಗೆ 215 ಅಡಿಯ ರಾಷ್ಟ್ರಧ್ವಜ ಸ್ತಂಭ ಉದ್ಘಾಟನೆ ಇವತ್ತು ಸಾಯಂಕಾಲ ಚಂದ್ರ ಲೇಔಟ್ ಬಡಾವಣೆಯಲ್ಲಿ. ನಾನು ಬರ್ತಾ ಇದ್ದೀನಿ. ಸಂಗೀತ ರಸ ಸಂಜೆ ಶಮಿತಾ ಮಲ್ನಾಡ್ ಅವರ ತಂಡದಿಂದ ನಡೀತಾ ಇದೆ. ನಾನು ಕೂಡ ಭಾಗಿಯಾಗ್ತಾ ಇದ್ದೀನಿ. ಸೊ ಎಲ್ಲರೂ ಸೇರೋಣ, ಈ ಗಣರಾಜ್ಯೋತ್ಸವನ ಎಲ್ಲರೂ ಸೇರಿ ಆಚರಿಸೋಣ, ಸಂಭ್ರಮಿಸೋಣ. Thank you.
ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಶಮಿತಾ ಮಲ್ನಾಡ್. 75ನೇ ವರ್ಷದ ಗಣರಾಜ್ಯೋತ್ಸವದ ಸಂಭ್ರಮದ ಅಂಗವಾಗಿ ಚಂದ್ರ ಲೇಔಟ್ನಲ್ಲಿ ನೂತನವಾಗಿ ನಿರ್ಮಿಸಲಾಗಿದೆ 215 ಅಡಿ ಎತ್ತರದ ರಾಷ್ಟ್ರಧ್ವಜ ಸ್ತಂಭ. ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇರೋರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು ಆಗಿರುವಂತಹ ಶ್ರೀಯುತ ಎಂ ಕೃಷ್ಣಪ್ಪ ಅವರು. ಇವರ ನೇತೃತ್ವದಲ್ಲಿ ಮೂಡಿ ಬಂದಿರುವಂತಹ ಈ ಒಂದು ಅತಿ ಎತ್ತರದ ರಾಷ್ಟ್ರಧ್ವಜ ಸ್ತಂಭದ ಉದ್ಘಾಟನಾ ಸಮಾರಂಭದ ನಿಮಿತ್ತ ಇಂದು ಸಂಜೆ ನಡೆಯಲಿದೆ ಅದ್ದೂರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ನಾನ್ ಬರ್ತಾ ಇದ್ದೀನಿ, ನನ್ನ ಜೊತೆ ಪ್ರಖ್ಯಾತ ಸಂಗೀತ ನಿರ್ದೇಶಕರಾಗಿರುವಂತಹ ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ ಅವರು ಬರ್ತಾ ಇದ್ದಾರೆ ವಿಶೇಷ ಅತಿಥಿಯಾಗಿ, ಮತ್ತು ನೃತ್ಯ ತಂಡಗಳಿದೆ, ಹಲವಾರು ಪ್ರಖ್ಯಾತ ಗಾಯಕರು ನಿಮ್ಮನ್ನ ರಂಜಿಸಲಿದ್ದಾರೆ. ಬನ್ನಿ, ನಾವು ನೀವು ಸೇರಿ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ನಮಸ್ಕಾರ.